ಕೊಳ್ಳಿಲ್ಲ ನೀವು ಇದನ್ನೆಲ್ಲ ಮಾಡ್ತೀರ ಅಂತೇಳಿ.
ಇರಲಿಲ್ಲ, ಅದನ್ನು ಮಾಡ್ಕೋಬೇಕು ನಾವು. ಅಂಬ್ರಯ್ಯ ಮಠರೇ, ಈ ಕೆಳದಿ ನೃಪವಿಜಯ, ಶಿವತತ್ವ ಪುರಾಣ ಎಲ್ಲ ಓದಿರ್ತಾವೆಲ್ಲ, ಇದು ಕೆಳದಿ ಇತಿಹಾಸದ ಸಂಪೂರ್ಣ ದಾಖಲೆ ಇದ್ರಲ್ಲಿ ಇದೆ ಅನಿಸಿದೆ ನಿಮಗೆ?
ಹಾ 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 ಖಂಡಿತ ಇಲ್ಲ, ಖಂಡಿತ ಇಲ್ಲ. ಶಿವತತ್ವ ರತ್ನಾಕರ ಅದೊಂದು ಒಂಥರ ಸಂಗ್ರಹ ಕೋಶ, ಅದು ವಿಶ್ವಕೋಶ ಅಂತ ಹೇಳ್ಬೋದು ಅದು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕಾವ್ಯವೂ ಇದೆ, ಪ್ಲಸ್ ಸಾಹಿತ್ಯವೂ ಇದೆ, ಪ್ಲಸ್ ಇತಿಹಾಸವೂ ಇದೆ.
ಹ್ಮ್ ಹ್ಮ್
ಇತಿಹಾಸ ಸ್ವಲ್ಪ ಬರುತ್ತೆ ಅದರೊಳಗೆ, ಜಾಸ್ತಿ ಇಲ್ಲ.
ಹ್ಮ್ ಹ್ಮ್
ಹಾಗಾಗಿ ಕೆಳದಿ ಇತಿಹಾಸದಲ್ಲಿ ಪೂರ್ತಿ ಬರುತ್ತಾ ಅಂತ ಕೇಳಿದ್ರೆ ಬರಲ್ಲ. ಮತ್ತು ಅದು ಏನಾಗತ್ತೆ ಅಂತಂದ್ರೆ ಇದು ಅಷ್ಟೇ, ಕೆಳದಿ ನೃಪವಿಜಯದಲ್ಲಿ ಕೂಡ ಎಲ್ಲ ತಗೊಂಡಿದ್ದಾರೆ, ಇಲ್ಲ ಅಂತಲ್ಲ, ಅದು ಕೂಡ ಕಾವ್ಯಮಯವೇ.
ಹ್ಮ್ ಹ್ಮ್ ಹ್ಮ್
ಆದರೆ ಇತಿಹಾಸದ ಮಟ್ಟಿಗೆ ಕೆಳದಿ ನೃಪವಿಜಯ ನಂಬಲರ್ಹವಾಗಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥದ್ದು ಏನಂದ್ರೆ ಇಸ್ವಿ ಸಮೇತ ಬರುತ್ತೆ.
ಹ್ಮ್
ಆದರೆ ನೀವು ಶಿವತತ್ವ ರತ್ನಾಕರದಲ್ಲಿ ಇಸ್ವಿಗಳನ್ನು ಕಾಣೋದಿಲ್ಲ.
ಹ್ಮ್
ನೀವು ಓದಿ ನೋಡಿ ಗೊತ್ತಾಗುತ್ತೆ. 5 ಸಂಪುಟಗಳಿದ್ದಾವೆ ಈಗ. 5 ಸಂಪುಟಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅದನ್ನು.
ಹ್ಮ್ ಹ್ಮ್
ಯಾರು ಮಲ್ಲ ಇವರು ವೆಂಕಟೇಶ್ ಅವರು ಮಾಡಿದ್ದದ್ದು 5 ಸಂಪುಟಗಳನ್ನು ಮಾಡಿದ್ದಾರೆ ಅವರು, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಅದರಲ್ಲಿ ಇಸ್ವಿಗಳು ಬರೋದಿಲ್ಲ ನಿಮಗೆ. ಈ ಕೆಳದಿನ ನೃಪವಿಜಯದಲ್ಲಿ ಇಸ್ವಿಗಳ ಸಮೇತ ಬರುತ್ತೆ, ಮಾಸಗಳು, ತಿಥಿಗಳು, ಸಂವತ್ಸರಗಳು ಎಲ್ಲ ಬರುತ್ತೆ ಅದರೊಳಗೆ.
ಹ್ಮ್ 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 ಅದು ಕಾಲಮಾನ ಸಿಗ್ತದೆ.
ಹಾಗಾಗಿ ಅದರ ಮೇಲಿಂದ ಕಾಲಮಾನ ಕರೆಕ್ಟಾಗಿ ಸಿಗುತ್ತೆ.
ಹ್ಮ್
ಮತ್ತು ಎಲ್ಲಿ ಸಮಾಧಿ ಮಾಡಿದ್ರು ಅಂತ ಅನ್ನುವಂಥದ್ದು ಕೂಡ ಸಿಗುತ್ತೆ ನಮಗೆ.
ಹ್ಮ್
ಎಷ್ಟು ವರ್ಷ ಅವರು ಆಳ್ವಿಕೆ ಮಾಡಿದ್ರು ಅಂತಲೂ ಸಿಗತ್ತೆ.
ಹ್ಮ್
ಹಾಗಾಗಿ ಕೆಳದಿನ ನೃಪವಿಜಯನ್ನು ಹೆಚ್ಚು ನಾವು ತಗೊಳ್ಳಬಹುದೇನೋ, ಆದರೂ ಅದು ಕೂಡ ಇನ್ಕಂಪ್ಲೀಟ್.
ಹ್ಮ್ ಹ್ಮ್ ಹ್ಮ್
ಮುಂದಲ್ದ ನಂತರ ಹೇಳೋದಲ್ಲ. ಎಲ್ಲಿಗೆ ನಿಲ್ಲಿಸ್ತಾನೆ? 1763 ಆ ಇದಕ್ಕೆ ನಿಂತು ಹೋಗ್ಬಿಡುತ್ತೆ.
ಹ್ಮ್
ಯಾವ್ದಿದು ಎಲ್ಲಿಂದ ತಗೊಳ್ತಾನೆ? 1499ರಿಂದ ಕ್ರಿಸ್ತ ಶಕ.
ಕವಿ ಕಾಲಮಾನ ಅಲ್ಲಿ ಮುಳಿಬೋದು,
ಅಲ್ಲಿ ಇಲ್ಲ, ಕವಿ ಕಾಲಮಾನದಿಂದಲೂ ಹಿಂದಕ್ಕೆ ಹೋಗ್ತಾನೆ ಅವನು.
ಅಲ್ಲಿ ಹಿಂದಕ್ಕೆ ಹೋಗ್ತಾನೆ.
ಯಾಕಂದ್ರೆ ಇದು
ಅಲ್ಲ, ಹಿಂದ್ರಿಂದ ಬಂದು ಅವನ ಕಾಲಮಾನಕ್ಕೆ ಇರ್ತಾನ.
ಇಲ್ಲ, 18ನೇ ಶತಮಾನದವರೆಗೂ ಇರ್ತಾನೆ.
ಹಾ, ಯಾಕೆ ನಿಲ್ಲಿಸ್ತಾನೆ ಅವನು?
18ನೇ ಅಲ್ಲ, ಅಲ್ಲಿಗೆ ಎಂಡ್ ಅವ್ನು ನಿಲ್ಲಿಸಿಬಿಡ್ತಾನೆ.
ಹ್ಮ್
ಯಾಕಂದ್ರೆ ಅದು ಬಹುಶಃ ಒಂದು ಮಿತಿ, ಅದು ಅವನ ಕಾವ್ಯದ ಒಂದು ಮಿತಿ, ಅದು ಅದು ಚಂಪು ಕಾವ್ಯದಲ್ಲಿದೆ, ಅದು ಒಂದು ಕಾವ್ಯದ ಮಿತಿ.
ಹ್ಮ್ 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 ಅಥವಾ ಬೇರೆ ಬರ್ದಿದ್ದು ನಮ್ಗೆ ಸಿಗದೆ ಇರ್ಬೋದಾ?
ಮತ್ತೆ ಇರಬಹುದು, ಬರ್ದಿರ್ಬೋದು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದಂದ್ರೆ ಅದನ್ನು ದುರಂತವನ್ನಾಗಿ ಮಾಡದೇ ಇರ್ತಾರೆ ಸಾಮಾನ್ಯವಾಗಿ.
ಹ್ಮ್
ದುರಂತ ಆಗಬಾರದು ಅಂತ ಹೇಳ್ಕೊಂಡು ಅಲ್ಲಿವರೆಗೆ ಹೇಳ್ಕೊಂಡು ಬಂದಿದ್ದಾರೆ ಚೆನ್ನಮ್ಮಾಜಿ ಬಗ್ಗೆ, ನಂತರದಲ್ಲಿ ಹೇಳ್ಕೊಂಡು ಬಂದಿಲ್ಲ ಅವರು ಹೀಗೆ ಎಲ್ಲಿ ಹೋಯ್ತು ಅನ್ನೋಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಉಳಿದಿರ್ತಕ್ಕಂಥ ಸಿಕ್ಕಿದೆ ನಮಗೆ ರಿಕಾರ್ಡು.
ಹ್ಮ್ ಹ್ಮ್
ಆದ್ರಿಂದ ಈಗ ಮಧುಗಿರಿಗೆ ಹೋಗಿ.
ಅದು ಪೂರ್ಣ ಅಲ್ಲ ಅಲ್ವಾ?
ಪೂರ್ತಿ ಪೂರ್ತಿ ಅಲ್ಲ, ಪೂರ್ಣ.
ಅಲ್ಲ. ಆಮೇಲೆ ಈ ಕೆಳದಿ ಸಂಶೋಧನಾ ಕೇಂದ್ರ ಇದೆಯಲ್ಲ, ಅದರ ಸಂಶೋಧನೆಗಳು ಎಷ್ಟರ ಮಟ್ಟಿಗೆ ಆಗಿದ್ದಾವೆ?
ಆಗಿದ್ದಾವೆ, ತುಂಬಾ ಮಾಡಿದ್ದಾರೆ. ದೀಕ್ಷಿತರಂಥವ್ರು, ಆಮೇಲೆ ಅ ಸುಂದರರಾಯರಂಥವ್ರು, ಆಮೇಲೆ ಸೂರ್ನಾಥ್ ಕಾಮತ್ ಅಂತವ್ರು, ಕೆಳದಿ ಗುಂಡಾಜೋಸ್ರಂತೂ ಬಿಡಿ, ವೆಂಕಟೇಶ್, ಬಹಳ ಜನ ಮಾಡಿದ್ದಾರೆ.
ಹ್ಮ್
ಅದ್ರ ಬಗ್ಗೆ ಮಾಡ್ತಾನೆ ಇದ್ದಾರೆ, ಇವತ್ತು ಸಿಗ್ತಾ ಇದೆ.
ಹ್ಮ್ ಹ್ಮ್ ಅಲ್ಲ, ಕೆಳದಿ ಸಂಶೋಧನಾ ಕೇಂದ್ರದ ವಿಚಾರದಲ್ಲಿ ಕೇಳ್ತಾರೆ.
ಕೆಳದಿ ಸಂಶೋಧನಾ ಕೇಂದ್ರ ಕೆಲಸ ಮಾಡ್ತಾ ಇದೆ, ಕೆಲಸ ಮಾಡ್ತಾ ಇದೆ.
ಹ್ಮ್
ಇಲ್ಲಂತರ ಅವ್ರು ಮಾಡದೇ
ಹ್ಮ್
ಇದ್ದಿದ್ರೆ ಇಷ್ಟೆಲ್ಲ ಹೊರಗೆ ಬರ್ತಿರ್ಲಿಲ್ಲ.
ನೀವು ಅದರಿಂದ ಆ ಸಂಶೋಧನಾ ಕೇಂದ್ರದಿಂದ ಏನೇನು ಪಡೆದ್ರಿ?
ತುಂಬಾ ನಾನು ಉಪಕಾರವನ್ನು ಪಡೆದಿದ್ದೀನಿ.
ಹ್ಮ್
ವೆಂಕಟೇಶ್ ಇದು ಕೆಳದಿ ಗುಂಡಾಜೋಯಿಸರು ನನ್ನ ಗುರು ಸಮಾನರವರು.
ಹ್ಮ್
ಸಾಕಷ್ಟು ಅವರು ಹೇಳ್ಕೊಟ್ಟಿದ್ದಾರೆ.
ಹ್ಮ್
ಒಂದು ಕೃತಿ ಅಥವಾ ಒಂದು ಶಿಲ್ಪ ಹೇಗಿರುತ್ತೆ ಅನ್ನುವಂಥದ್ದು ಹೇಳ್ಕೊಟ್ಟಿದ್ದಾರೆ ನನಗೆ.
ಹ್ಮ್ ಹ್ಮ್
ಆಮೇಲೆ ಒಂದು ಇತಿಹಾಸ ಪುಸ್ತಕವನ್ನು ನೋಡ್ಬೇಕಾದ್ರೆ ಏನನ್ನು ನೋಡಬೇಕು, ಹೇಗೆ ನೋಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ಅವರು ಮಾಡಿರ್ತಕ್ಕಂಥ ತಾಳೆಗೆರೆ ಕೆಲಸ, ತಾಳೆಗೆರೆ ನಾನು ಓದ್ಲಿಕ್ಕೆ ಆಗಲಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶಾಸನಗಳನ್ನು ಕೂಡ ಓದ್ಲಿಕ್ಕೆ ಆಗಲಿಲ್ಲ.
ಹ್ಮ್
ಮತ್ತು ನನಗೆ ವಯಸ್ಸಾಗ್ತಾ ಮತ್ತು ನನಗೆ ಬೇರೆ ಬೇರೆ ಕೆಲಸ ಇತ್ತು, ಹಾಗಾಗಿ ಅವನ್ನೆಲ್ಲ ನಾನು ಮಾಡ್ಲಿಕ್ಕೆ ಹೋಗಲಿಲ್ಲ. ಬಟ್ ಅವ್ರು ಓದಿರ್ತಕ್ಕಂಥ ನಾನು ಕೊಟ್ಟಿದ್ದಾರೆ. ನನಗೂ ಅವ್ರಿಗೆ ಯಾವಾಗಲೂ ನಾಲ್ಕು ನಾಲ್ಕು ಪುಟ ಬರಿತಿದ್ರು ಅವ್ರು ನನಗೆ ಲೆಟರ್, ತುಂಬ ಪತ್ರ ಬರಿತಿದ್ರು.
ಹ್ಮ್ ಹ್ಮ್ ಇಲ್ಲ, ನನ್ನ ಹತ್ರ ಸುಮಾರು ಪತ್ರ ಇದೆ ಅವ್ರದ್ದು. ಹೌದು, ಉದ್ದ ಪತ್ರ, ದೊಡ್ಡ ಪತ್ರ.
ಮತ್ತೆ ಅವರು ಏನೇನು ಆಗ್ಬೇಕಂತ ತಿಳ್ಕೊಂಡು ಅವರೆಲ್ಲ ಬರಿತಿದ್ರು, ಏನಾಗಬೇಕು, ನೋಡು ನೀನು ಏನಾಗಬೇಕು, ಎಂಥದ್ದು ಹೇಗಾಗಬೇಕು ಅಂತ ತಿಳ್ಕೊಂಡು ಅವ್ರು ಬರಿತಾ ಇದ್ರು.
ಹೌದು ಹೌದು, ಪಾಯಿಂಟ್ ಪಾಯಿಂಟ್ ಹಾಕ್ತಾರೆ. ಸರ್ಕಾರದಿಂದ ಏನಾಗಬೇಕು, ಜನ ಏನ್ ಮಾಡ್ಬೇಕು ಅಂತ ಬರೀತಾರೆ. ಹೌದು.
ಮತ್ತೆ ಕೆಳದಿಗೆ ಏನೇನಾಗಬೇಕು ಅದನ್ನೆಲ್ಲವನ್ನೂ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಮತ್ತು ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ ಅವರು.
ಹ್ಮ್
ಸಂಶೋಧನಾ ಇವುಗಳನ್ನೆಲ್ಲ ನೋಡಬೇಕು ನಾವು, ಎಷ್ಟೆಷ್ಟು ಮಾಡಿ ಇಟ್ಟಿದ್ದಾರೆ ಅಂತ ತಿಳ್ಕೊಂಡ್ಬಿಟ್ಟು ನೋಡ್ಬೇಕು.
ಹ್ಮ್
ಅವ್ರದ್ದು ಇತಿಹಾಸ ದರ್ಶನದಲ್ಲಿ ಬರ್ತಿತ್ತು. ಇತಿಹಾಸ ಅಕಾಡೆಮಿಯವರು ಇತಿಹಾಸ ದರ್ಶನ ಅಂತ ಒಂದು ಇದುಂಟು, ಅದ್ಭುತವಾಗಿದೆ ಅವ್ರದ್ದು.
ಪುಸ್ತಕ ಇದೆ. ಹ್ಮ್ ಹ್ಮ್
ಅದನ್ನು ಅದರಲ್ಲಿ ಯಾವಾಗಲೂ ಇರ್ತಿತ್ತು ಅವರು.
ಹ್ಮ್ ಹ್ಮ್
ವೆಂಕಟೇಶಿಂದು ಅಷ್ಟೇನೆ, ಮತ್ತೆ ಕೆಳದಿ ಗುಂಡಾಜೋಯಿಸರು ಅಷ್ಟೇನೆ.
ಹ್ಮ್
ಅವರೊಂಥರ ಫ್ಯಾಮಿಲಿ ಮೆಂಬರ್ಸ್ ಇದ್ದಾಗೆ ನನಗಿತ್ತು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತಲ್ಲ, ತುಂಬ ತುಂಬ ದೊಡ್ಡ ವ್ಯಕ್ತಿಗಳು ಅವರೆಲ್ಲ ಕೆಲಸ ಮಾಡಿದ್ದಾರೆ. ಅವರೇ ಸಾಕಷ್ಟು ಕೆಲಸ ಮಾಡಿದ್ರಿಂದನೇ ಇವತ್ತು ಅದು ಇತಿಹಾಸ ಯಾವುದು ಉಳ್ಕೊಂಡದ್ದು.
ಹ್ಮ್ ಹ್ಮ್.